ನಮಸ್ತೆ, ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಹದಿನೇಳು. ಇವತ್ತು ಚಳವಳಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೋಡಿ, ಸಂಘಕ್ಕೂ ಮತ್ತು ಚಳವಳಿಗೂ ಭಾಳ ವ್ಯತ್ಯಾಸ ಇರ್ತದೆ. ಸಂಘಗಳು ಸರ್ಕಾರದ ಆದೇಶದ ಪ್ರಕಾರ ಅವು ನೋಂದಾವಣಿ ಆಗಿರ್ತವೆ. ಚಳವಳಿಗಳು ನೋಂದಾವಣಿ ಆಗಿರೋಲ್ಲ. ಒಂದು ಸಲ ಚಳವಳಿ ನೋಂದಾವಣಿ ಆಯಿತು ಅಂತ ಹೇಳಿದರೆ ಅದು ಚಳವಳಿ ಅಂತ ಹೇಳಿ ಅನ್ಸ್ಕೊಳಲ್ಲ, ಆಂದೋಲನ ಅಂತಲೂ ಕೂಡ ನಾವು ಹೇಳ್ತೀವಿ. ಇಲ್ಲಿ ಚಳವಳಿಗಳಲ್ಲಿ ಹೆಚ್ಚು ದಿವಸ ಇರೋಲ್ಲ, ಅದು ಮ್ಯಾಕ್ಸಿಮಮ್ ಎಂಟರಿಂದ ಹತ್ತು ವರ್ಷ ಇರ್ಬೋದು. ಬಟ್ ಅದರ ಒಂದು ಉದ್ದೇಶವನ್ನು ಈಡೇರಿಸ್ಕೊಳ್ತದೆ ಮತ್ತು ಬೇರೆ ಉದ್ದೇಶವನ್ನು ಅದು ಹೊಂದಬೇಕಾಗತ್ತೆ ಇನ್ನು ಮುಂದುವರಿಬೇಕು ಅಂತ ಹೇಳಿದರೆ. ಆದರೆ ಏನಾಗಿದೆ, ಈ ಚಳವಳಿಗಳು ಬರ್ತಾ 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 ಸಂಘಗಳಾಗಿ ಪರಿವರ್ತನೆ ಆಗುತ್ತೆ. ಸಂಘಗಳಾಗಿ ಪರಿವರ್ತನೆ ಆದಾಗ ಅದು ಸ್ಥಾವರ ರೂಪವನ್ನು ಪಡೀತದೆ. ಅಂದರೆ ಚಳುವಳಿಗೆ ಜಂಗಮ ಸ್ವರೂಪ ಇತ್ತು, ಇದು ಸ್ಥಾವರ ರೂಪವನ್ನು ಪಡೀತದೆ. ಸ್ಥಾವರ ಅಂತ ಹೇಳಿದರೆ ಶ್ರೇಣಿ ಇರ್ತದೆ ಅಲ್ಲಿ, ಅವನ ಪದಾಧಿಕಾರಿಗಳು, ಆಮೇಲೆ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಅಂಥೇಳಿ ಆ ಆ ಹೈರಾರ್ಕಿ ಅಂತ ಏನು ಹೇಳ್ತೀವಿ ಇಂಗ್ಲೀಷ್ನಲ್ಲಿ, ಅದು ಶ್ರೇಣೀಕೃತವಾಗಿರ್ತಕ್ಕಂಥ ರಚನೆ ಆಗ್ತದೆ. ಅದು ಭಾಳ ದಿವಸ ಉಳಿಯಲ್ಲ ಅದು. ಆ ದೃಷ್ಟಿಯಲ್ಲಿ ಈಗ ಉದಾಹರಣೆ ನಾವು ತೆಗೆದುಕೊಳ್ಳಿ, ಕರ್ನಾಟಕದಲ್ಲಿ ದಲಿತ ಚಳವಳಿ ಇರ್ಬೋದು, ರೈತ ಚಳವಳಿಗಳಿರ್ಬೋದು, ಬೇರೆ ಯಾವುದೇ ಜನಪರ ಕನ್ನಡ ಚಳವಳಿಗಳಿರ್ಬೋದು, ಬೇರೆ ಯಾವುದೇ ಜನಪರ ಚಳವಳಿಗಳು ಅವು ತಾತ್ಕಾಲಿಕವಾಗಿದ್ವು. ಅವು ಆ ಉದ್ದೇಶ ಈಡೇರಿದೆಯೋ ಇಲ್ಲೋ ಆ ಪ್ರಶ್ನೆ ಬೇರೆ. ಆದರೆ ಅವು ಯಾವಾಗ ಸ್ಥಾವರ ರೂಪವನ್ನು ಅಂದರೆ ಹೈರಾರ್ಕಿಯನ್ನು ಪಡ್ಕೊಳ್ತದೆ, ಪಡ್ಕೊಂಡಿದ್ದಾವೆ, ಅವೆಲ್ಲವೂ ಕೂಡ ಇವತ್ತು ಕಣ್ಮರೆ ಆಗ್ತಾಯಿದ್ದಾವೆ. ಆ ದೃಷ್ಟಿಯಲ್ಲಿ ಪುನಃ ಅವು ಮರುಜೀವವನ್ನು ಪಡಿಬೇಕು ಅಂತ ಹೇಳಿದರೆ ಈ ಈ ಸಂಘಗಳು ಪುನಃ ಚಳುವಳಿಗಳೇ ಚಳುವಳಿಗಳ ಚಳುವಳಿಗಳಾಗಿ ಅದು ಪರಿವರ್ತನೆ ಹೊಂದಬೇಕಾಗುತ್ತೆ. ಇಲ್ಲದೇ ಇದ್ದರೆ ಆ ಒಂದು ಉದ್ದೇಶ ಈಡೇರಲ್ಲ. ಯಾಕೆ ಯಾವಾಗ ಒಂದು ಆ ಚಳುವಳಿ ಸರ್ಕಾರದ ನೋಂದಣಿ ಇಲಾಖೆಯಲ್ಲಿ ನೋಂದಣಿ ಆಗುತ್ತೋ ಅಲ್ಲಿ ಅರ್ಧ ಸತ್ತೋಗಿರ್ತದೆ ಅದು. ಆ ದೃಷ್ಟಿಯಲ್ಲಿ ಚಳುವಳಿಗಳು ಯಾವಾಗಲೂ ಕೂಡ ನೋಂದಣಿ ಆಗಬಾರ್ದು. ಅದು ಯಾವ್ಯಾವ ಇಶ್ಯೂಗಳು ಬರ್ತದೆ, ಸೋಷಿಯಲ್ ಇಶ್ಯೂ ಇರ್ಬೋದು, ಎಕನಾಮಿಕ್ ಇಶ್ಯೂ ಇರ್ಬೋದು, ಜೆಂಡರ್ ಇಶ್ಯೂ ಇರ್ಬೋದು, ಯಾವುದೇ ಇಶ್ಯೂಗಳನ್ನು ತೆಗೆದುಕೊಂಡು ಅದು ಹೋರಾಟವನ್ನು ಮಾಡ್ತಾ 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 ಮುಂದಿನ ಪೀಳಿಗೆಗೆ ಅದನ್ನು ವರ್ಗಾವಣೆ ಮಾಡ್ತಾ ಮಾಡ್ತಾ ಹೋಗಬೇಕು. ಇಲ್ಲದ್ರೆ ನಾವು ಸಂಸ್ಥಾಪಕರು ನಾವೇ ಇದನ್ನು ಹುಟ್ಟಾಕಿದ್ದು ಅಂಥೇಳಿ ಏನಾದ್ರು ಕೂಡ ಅಲ್ಲಿ ಜೆಂಡಾ ಹುಡ್ಕೊಂಡು ಕುಂತುಬಿಟ್ರೆ ಭಾಳ ಜನ ಹಂಗಾಗಿದ್ದಾರೆ. ಆ ಚಳವಳಿನೂ ಸತ್ತು ಹೋಗ್ತದೆ, ಆಮೇಲೆ ಆ ಆ ಒಂದು ಉದ್ದೇಶಕ್ಕೂ ಕೂಡ ಸಮಾಧಿ ಆಗ್ತದೆ. ಆ ದೃಷ್ಟಿಯಲ್ಲಿ ಈ ಚಳವಳಿಗೂ ಮತ್ತು ಸಂಘಕ್ಕೂ ಇರ್ತಕ್ಕಂಥ ವ್ಯತ್ಯಾಸವನ್ನು ಹೇಳಿದ್ದೀನಿ. ದಯವಿಟ್ಟು ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.